ನಮ್ದು ಗ್ರಾಮ ಪಂಚಾಯತಿ ಅಂಬೇವಾಡಿ. ನಾವು ಮತ್ತು ನಮ್ಮ PDO sir ಉದ್ಯೋಗ ಖಾತ್ರಿ ಯೋಜನೆ ಗೋಜಿ ಗ್ರಾಮಕ್ಕೆ ಹೋಗಿದ್ದು. ಅಲ್ಲಿ ಮೂರು ಜನ ವಿಕ್ರಮ್ ಪಾಟೀಲ್, ವಿಕ್ರಮ್ ಮತ್ತು ಚೇತನ್ ಪಾಟೀಲ್ ಕಡೆ ಹುಡುಗರು ನಮ್ಮ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು.
ಯಾವ ಉದ್ದೇಶ?
ಅವ್ರಿಗೆ ಕಾನೂನು ಬಾಹಿರ ಕೆಲಸ ಮಾಡ್ಕೊಡ್ಬೇಕು, ನಾವು ಡೆವಲಪ್ಮೆಂಟ್ ಮಾಡತ್ತೇವೆ ಇತ್ತೀಚೆಗೆ, ಅದು ಅವ್ರಿಗೆ ಸಹಿಸಕ್ ಆಗ್ತಾ ಇಲ್ಲ. ಹಿಂಗಾಗಿ ಏನಾದ್ರು ಮಾಡಿ ನಮ್ ಚೌಕ್ ಮಾಡ್ಬೇಕು ಅಂತ ಇತ್ತು. ಹಿಂಗಾಗಿ ನನ್ನ ಸರ್ನು ಅಟ್ಯಾಕ್ ಮಾಡೋರು ಅವ್ರ ಹಿಂದೆ ಉಳಿದಾರ ನಾನು ಬಂದು ಬರುತ್ತೆ.
ಅವ್ರು ಯಾರು?
ಶಿವು ಜಂಗಮ್ ಅವ್ನು ನಾನು ಫೋನ್ ಹಿಡಿತೀನಿ ಸರ್. ನನ್ನ ಜೊತೆ ಮಾತಾಡಿದ ನಾವ ಧ್ವನಿ ಅವಂದೇ ಐತಿ.
ಆ ವ್ಯಕ್ತಿ ಯಾರು?
ಒಬ್ಬರು ಅಧ್ಯಕ್ಷ ಮಗ, ಇನ್ನೊಬ್ಬ ಸದಸ್ಯ ಅದಾನ, ಗ್ರಾಮ ಪಂಚಾಯತ್ ಸದಸ್ಯ.
ಇದು ಯಾವಾಗ ಆಗಿದೆ?
12 12 ಡಿಸೆಂಬರ್ ಆಗಿದೆ.
ಸರ್, ಇವತ್ತು ನಾವು ಅಂಬೇವಾಡಿ ಗ್ರಾಮ ಪಂಚಾಯತಿ
ಇದಕ್ಕೂ ಮುಂಚೆ ಯಾವಾಗ ಆಗಿತ್ತಾ?
ಧಮಕಿ ಕೊಟ್ಟಿದ್ದು ಇದನ್ನ.
ವ್ಯಾಪ್ತಿಯಲ್ಲಿರುವಂತ ಗೋಜೆ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ವಿ.
ಯಾವಾಗ ಕೊಟ್ಟಿದ್ರಿ?
ಅಲ್ಲೊಂದು ಕೆರೆ ವರ್ಕ್ ನಡೀತಾ ಇತ್ತು.
ಈಗ ಡಿಸೆಂಬರ್ ತನಕ ಕೊಟ್ಟಿದ್ದಾರೆ, ಧಮಕಿ ಕೊಟ್ಟಿದ್ದಾರೆ.
ಅಲ್ಲಿ ಹಾಜರಾತಿ ತಗೊಂಡು ನಾವು ವಾಪಸ್ ಬರ್ತಿರ್ಬೇಕಾದ್ರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನನ್ನ ಬೇರೆ
ನಿಮ್ಮನ್ನ ಬಡಸ್ನಿ ಅಂತ ಹೇಳಿದಾರೆ.
ಹೊಡೆದವ್ರು ಯಾರು?
ಕೆಲಸಕ್ಕೆ ತೋರಿಸ್ಲಿಕ್ಕೆ ಅಂತ ಕರೆದ್ರು.
ಶಿವ ಜಂಗಮನ ಹುಡುಗ ಫೈಂಡ್ ಔಟ್ ಮಾಡ್ಬೇಕು, ಅವ್ನ ಧ್ವನಿ ಐತೆ ನನ್ನ ಹತ್ರ.
ಆ ಸಂದರ್ಭದಲ್ಲಿ ನನ್ನ ಜೊತೆ ಇದ್ದಂಥ ಸೆಕ್ರೆಟರಿ ಅವರು, ಸರ್ ನೀವು ನೋಡ್ಕೊಂಡು ಬರ್ರಿ, ನಾನು ಮುಂದೆ ಪಂಚಾಯತಿ ಹೋಗಿರ್ತೀನಿ ಅಂತ ಹೇಳಿ ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಈಗ ಅವರು ಸೆಕ್ರೆಟರಿ ಅವ್ರು ಹೇಳ್ದಂಗೆ ಅವರು ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ಅಂತ ಗೊತ್ತಾಗ್ತದೆ.
ಮಾಸ್ಕ್ ಹಾಕೊಂಡಿದ್ದ, ಒಬ್ಬ ಲಾಂಗ್ ಹಿಡಿದಿದ್ದ, ಇಬ್ರು ರಾಡ್ ಹಿಡಿದಿದ್ರು. ಹಿಂದ್ಗಡೆ ಆಡಿಯೋ ಐತೆ. ಅವರು ಧಮಕಿ ಕೊಟ್ಟಿದ್ದ ಆಡಿಯೋ ಐತೆ. ಫೋಲ್ಡರ್ದಾಗ ತೆಗೆದು
ಯಾರ ಮೇಲೆ ಯಾವ?
ನಾನಪ್ಪ ಕೋಟಿ ಅಂತ.
ಅವರು ಗೋಜಿ ಗ್ರಾಮದ ಶಿವು ಅಂತೇಳಿ.
ಮುದ್ರಲ್ಲಿ ಮುದ್ದಾಲ ದೊಡ್ಡ. ನಮ್ದು ಅಂಬೇವಾಡಿ ಗ್ರಾಮ ಪಂಚಾಯತಿ, ಬೆಳಗಾವಿ.
ತಾವು ಅಲ್ಲಿದ್ರ ಸ್ಪಾಟ್ ಮೇಲೆ?
ಇಲ್ಲ ಸರ್, ನಾನು ಹಿಂದ್ಗಡೆ ಇದ್ದೆ ಸರ್. ನಾನು ಆಕ್ಚುಲಿ ಬೆಳಗ್ಗೆ ಇಬ್ರು ಜೊತೆನೇ ಹೋಗಿದ್ದೆ ಸರ್ ನಾವು. ಆದ್ರೆ ಇನ್ನೊಂದು ಸೈಟ್ ವಿಸಿಟ್ಗೆ ನನ್ನ ಉಪಾಧ್ಯಕ್ಷರು ಕರೆದ್ರು ಸರ್. ನಾನು ಅಲ್ಲಿ ನಿಂತ್ಕೊಂಡಿದ್ದೆ, ಅವರು ಕೂಡ ಬಂದಿದ್ರು ಸೆಕ್ರೆಟರಿ ಅವರು. ಅವರು ಲೇಟ್ ಆಗುತ್ತೆ ಅಂತ ತಿಳ್ಕೊಂಡು ಅವ್ರೇನಂದ್ರು, ಸರ್ ನಾನು ಮುಂದೆ ಹೋಗ್ತೇನೆ, ನೀವು ಮುಗಿಸ್ಕೊಂಡು ಬರ್ರಿ ಅಂತ ಬಂದ್ರು ಸರ್. ಬಂದು ಒಂದು 15-20 ನಿಮಿಷಕ್ಕೆ ಇದು ಆಗಿದೆ ಸರ್.
ಸರ್, ಇದು ಈಗಾಗಲೇ ಹಿಂದೆ ಯಾವತ್ತು ಇಂಥ ಘಟನೆ ಆಗಿತ್ತ?
ಅಂದ್ರೆ ಸರ, ಈಗ ನಾನು ರೀಸೆಂಟ್ ಆಗಿ 6 ತಿಂಗಳಾಯ್ತು ಸರ್ ಅಲ್ಲಿ ಪಂಚಾಯತಿಗೆ ಬಂದು. ನಾನು ಜಾಯಿನ್ ಆಗುವ ಸಂದರ್ಭದಲ್ಲಿ ನನಗೆ ಜನ ಹೇಳ್ತಾ ಇದ್ರು ಸರ್, ಸ್ವಲ್ಪ ಸೂಕ್ಷ್ಮ ಏರಿಯಾ ಇದೆ, ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡ್ರಿ ಅಂತ ಹೇಳ್ತಾ ಇದ್ರು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಚಿದಾನಂದ್ ಜಂಬಗಿ, ಗ್ರಾಮ ಪಂಚಾಯತ್ PDO Ambewadi.
ಅಲ್ಲಿಂದ ಅವ್ರೇನು ಹಳೆ ದ್ವೇಷ ರೊಕ್ಕದ ವ್ಯವಹಾರ ಐತಿ.
ಅದೇನು ಇನ್ಮೇಲೆ ಗೊತ್ತಾಗ್ಬೇಕು ಸರ್, ಗೊತ್ತಾಗ್ಬೇಕು ಸರ್.
ಈ ಟೈಪ್ ಕಲಿಬಾರ್ದು ಅಂತ
ಯಾಕಂದ್ರೆ ಅವರು ಬೈಕ್ ಮೇಲೆ ಬರ್ತಿರ್ಬೇಕಾದ್ರೆ ಅವ್ರಿಗೂ ಇವ್ರಿಗೂ ಮಾತುಕತೆ ಆಗಿ ನೆಕ್ಸ್ಟ್ ಈ ಕ್ರಮ ತಗೊಳ್ಳಿ ಸರ್.
ಪಂಚಾಯತ್ ವ್ಯಾಪ್ತಿಯೊಳಗೆ ಸಂಬಂಧಪಟ್ಟಂತೆ ಜಗಳ ಆಯ್ತಾ ಅಥವಾ ಪರ್ಸನಲ್ ಏನು ಜಗಳ ಆಯ್ತಾ?
ಈಗ ನಮ್ಮ ಸೆಕ್ರೆಟರಿ ಅವರು ಹೇಳುವ ಹಾಗೆ ಇದು ಪಂಚಾಯತಿ ವಿಷಯವಾಗಿನೇ ಆಗಿದೆ ಸರ್.
ಅಂತ ಹೇಳ್ತಾರೆ.
ಹೆಂಗ ಅನಿಸ್ತು ಈಗ ಇನ್ಸಿಡೆಂಟ್ ನಿಮ್ಗೆ? ಏನ್ ಹೇಳ್ತಾರೆ?
ಇದು ಅತ್ಯಂತ ಖಂಡನೀಯವಾದ ಘಟನೆ ಸರ್. 15 ವರ್ಷ ನಮ್ಮ ಸರ್ವಿಸ್ ಒಳಗೆ ಒಂದ್ಸಲನೂ ನೋಡಿರ್ಲಿಲ್ಲ ನಾವು ಈ ರೀತಿ ಘಟನೆಯನ್ನ.
ಏನು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆ, ಪೊಲೀಸ್ ಕಡೆ ಏನು ಅಪೇಕ್ಷೆ ಮಾಡ್ತಾರೆ?
ಅವ್ರನ್ನ ಕೂಡಲೇ ಗುಂಡಾ ಕಾಯ್ದೆ ಒಳಗ್ ಬಂಧಿಸ್ಬೇಕು ಅಂತ ಹೇಳಿ ಆಗ್ರಹ ಮಾಡ್ತೀವಿ ಸರ್ ನಾವು.
ವರ್ಕ್ ಮಾಡಕ್ಕೆ ತಮ್ಗೆ ಏನು ರೀತಿ ಅನ್ಸುತ್ತೆ?
ಹಾ, ವರ್ಕ್ ಮಾಡಕ್ ಈಗ ಸದ್ಯ ನಮಗ್ ಭೀತಿ ಅನ್ಸಾಕತೈತಿ. ನೈತಿಕ ಸ್ಥೈರ್ಯವನ್ನ ನಮಗ ತುಂಬಬೇಕು. ಈ ರೀತಿ ಭಯದ ವಾತಾವರಣದಿಂದ ಮುಕ್ತ ಮಾಡ್ಬೇಕು. ಈ ರೀತಿ ಇನ್ ಮುಂದೆ ಯಾವ್ದು ಫ್ಯೂಚರ್ ಒಳಗೆ ಈ ರೀತಿ ಆಗ್ಬಾರ್ದು ಅಂತ ಹೇಳಿ ನೋಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊತೀವಿ ಸರ್.
ZPCO ಭೇಟಿ ಆದ್ರಲ್ರಿ ಮೇಡಮ್, ಏನಂದ್ರು?
ZPCO sir ನಿನ್ನೆ ರಾತ್ರಿಯಿಂದನೂ ಪಾಪ ನಿರಂತರವಾಗಿ ನಮ್ಮ ಸಂಪರ್ಕ ಒಳಗದಾರ. ಮತ್ತ ಸಿವಿಲ್ ಹಾಸ್ಪಿಟಲ್ ಒಳಗ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ನೈತಿಕ ಸ್ಥೈರ್ಯವನ್ನ ಕೊಟ್ಟಾರ. ಆಲ್ರೆಡಿ FIR ಮಾಡ್ಸ್ಯಾರ.
ಯಾವ ಕಾರಣಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡಿದ್ರು?
ಅದು ನನಗೂ ಇನ್ನೂ ಗೊತ್ತಾಗಿಲ್ಲ ಸರ್. ನಾನು ಹೋಗಿ ನೋಡ್ಕೊಂಡ್ ಬಂದಿದ್ವಿ ನಿನ್ನೆ. ಅವನು ಸಿಕ್ಕದಾನಂತ ಹೇಳಿ ನಾವು ಹೆಚ್ಚು ಮಾತಾಡಕ್ ಹೋಗ್ಲಿಲ್ಲ. ಯಾವ ಕಾರಣಕ್ಕಾಗೈತಿ ಅಂತ ಹೇಳಿ ಗೊತ್ತಾಗಿಲ್ಲ. ಅದ್ರ ಮಾರಣಾಂತಿಕ ಹಲ್ಲೆ ನಮ್ಮ ಕರ್ತವ್ಯ ಟೈಮ್ ಒಳಗ್ ಆಗಿದ್ ಮಾತ್ರ ಸತ್ಯ.
ಈಗ ಸಿಚುವೇಶನ್ ಹೆಂಗಿದೆ ಮೇಡಮ್?
ಸರ್ ಅದಾರ ಸರ್, ಇವಾಗ ಮಾತಾಡಕತ್ತಾರ. ಇವತ್ತೇನ್ ನಾವು ಹೋಗಿಲ್ಲ, ಬಟ್ ಮಾತಾಡಕತ್ತಾರ ಸರ್. ಬ್ಲಡ್ ಮಾತ್ರ ಬಹಳ ಹೋಗೈತಿ.
ನಿಮ್ಮ ಹೆಸರು?
ಸುಜಾತ ಭಟ್ಕುರ್ತಿ.
ನಿನ್ನೆ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯಾದ ನಾಗಪ್ಪ ಕೊಡ್ಲಿ ಅವರ ಮೇಲೆ ಮೂರು ದುಷ್ಕರ್ಮಿಗಳು ಏನು ಗ್ರಾಮ ಪಂಚಾಯತಿ ನರೇಗಾ ಕೆಲಸನ ವಿಸಿಟ್ ಮಾಡಿ ಪಂಚಾಯತಿ ಹೋಗುವ ಸಂದರ್ಭದಲ್ಲಿ ನಡುವೆ ಅಡ್ಡಗಟ್ಟಿ ಮಾರಣಾಂತಿಕ ಅಸ್ತ್ರಗಳಿಂದ ಹಲ್ಲೆಯನ್ನು ಮಾಡಿದ್ದಾರೆ. ಅವ್ರ ಮೇಲೆ ಏನು ಹಲ್ಲೆ ಆಗಿದೆಲ್ಲ ಅದನ್ನು ಖಂಡಿಸಿ ನಾವೀಗ ಆ ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕಠಿಣ ಕ್ರಮ ಶಿಕ್ಷೆ ಆಗ್ಬೇಕಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಕ್ಕೆ ನಾವು ಇಲ್ಲಿ ಬಂದಿದ್ದೀವಿ.
ಈ ಇನ್ಸಿಡೆಂಟ್ ತಮ್ಗೆ ಏನಾಗಿದೆ?
ಸರ್,
ನಿಮಗೆ ಹೆಂಗ ಅನಿಸ್ತದೆ ಸರ್? ಯಾಕಂದ್ರೆ ಅಧಿಕಾರಿಗಳು ಭಯದ ವಾತಾವರಣ.
ಇದು ಈ ತರ ಆಗಿರೋದು ನಮ್ಮ ಈ ಒಂದು ಗ್ರಾಮ ಪಂಚಾಯತಿಯವರು ಏನು ಸರ್ವಿಸ್ ನೀಡ್ತಾ ಇದಾವೆ, ನಮ್ಮೆಲ್ಲರೂ ಮಾನಸಿಕವಾಗಿ ನಮ್ಮನ್ನ ಕುಗ್ಗಿಸಿದೆ ಇದು ಮೊದಲನೇದು. ಈ ತರ ನಾವು ಜನರಿಗೆ ಏನು ಗ್ರಾಮೀಣ ಭಾಗದ ಜನರಿಗೆ ಏನು ಸೇವೆ ಕೊಡ್ತಾ ಇದೀವಿ ನಾವು, ಇಂಥ ಘಟನೆಗಳು ಬಹಳ ನೋವನ್ನ ಉಂಟು ಮಾಡ್ತೇವೆ, ಬೇಜಾರು ಮಾಡ್ತೇವೆ. ಇಂಥವು ನಾವು ಯಾವತ್ತು ನಾವು ಖಂಡಿಸಬೇಕು. ಎಲ್ಲ ಸಾರ್ವಜನಿಕರು ನಮಗೆ ಈ ಒಂದು ವಿಷಯದಲ್ಲಿ ಸಹಕಾರ ನೀಡಬೇಕು. ಯಾಕಂದ್ರೆ ನಾವು ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಾಗಿ ಇರೋದು ನಾವು ಸಾರ್ವಜನಿಕರಿಗಾಗಿ. ಹೀಗಾಗಿ ಈ ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುವಂತರ ಮೇಲೇನೆ ಹಲ್ಲೆ ಆದ್ರೆ ನಾವು ಸಾರ್ವಜನಿಕರಿಗೆ ಕರೆಕ್ಟಾಗಿ ಸರ್ವಿಸ್ ಕೊಡಕ್ಕೆ ಆಗ್ತಾ ಆಗ್ತಾ ಇರೋದಕ್ಕೆ ಇಂಥ ಒತ್ತಡಗಳು, ಇಂಥ ದಬ್ಬಾಳಿಕೆಗಳು, ಇಂಥ ಶೋಷಣೆಗಳ ಕಾರಣ. ಇಂಥವ್ರ ಮೇಲೆ ಕೂಡಲೇ ಕಠಿಣ ಶಿಕ್ಷೆ ಒಳಪಡಿಸಬೇಕು. ಈ ತರ ಮುಂದೆ ಯಾರು ಈ ತರ ಅಧಿಕಾರಿಗಳ ಮೇಲಾಗ್ಲಿ ಸಿಬ್ಬಂದಿಗಳ ಮೇಲೆ ಈ ತರ ಹಲ್ಲೆ ಮಾಡಬಾರ್ದಂತ ಒಂದು ವಿಚಾರ ಬರಬಾರ್ದು. ಆ ತರ ಒಂದು ಶಿಕ್ಷೆಯನ್ನ ಇವರಿಗೆ ಕೊಡಬೇಕಂತೇಳಿ ನಾವು ಕೇಳ್ಕೊತೀವಿ.
ಈ ಗ್ರಾಮ ಪಂಚಾಯತಿಲಿ ಅಧಿಕಾರಿಗಳಿಗೆ ಹಿಂಗ ದಬ್ಬಾಳಿಕೆ ಬರ್ತಿದೆ ಸರ್, ಒತ್ತಡ ಇದು ಫೋರ್ಜರಿ ಮಾಡ್ರಿ ನಮ್ಗೆ ಅಂತ ಹೇಳಿ ಬೇರೆ ಎಲ್ಲಾದ್ರೂ ಆಗಿದೆ ಸರ್?
ಈ ತರ ಕೆಲವೊಂದು ಘಟನೆಗಳು ಏನು ಎಲ್ಲೆಲ್ಲಿ ಆಗುತ್ತವಲ್ಲ ಅಂತವ್ರ ಮೇಲೆ ಆಲ್ರೆಡಿ ಈಗ ಆಗ್ತಾ ಇದಾವೆ ಶಿಕ್ಷೆಗಳು, ಇದು ಮಾಡ್ತಾ ಇದಾರೆ. ಬಟ್ ಇವ್ರ ಮೇಲೆ ಏನಾಗಿದೆ ಅಲ್ಲ, ಇದು ತುಂಬಾ ಖಂಡನೀಯ. ಅದು ಇಂಥವು ಬರಬಾರ್ದು. ಇದಕ್ಕಾಗಿ ಅವ್ರ ಮೇಲೆ ಯಾರು ಅವರು ದುಷ್ಕರ್ಮಿಗಳದಾರಲ್ಲ, ಅದಕ್ಕೆ ಸಂಬಂಧಪಟ್ಟವರು ಯಾರೇ ಆಗಿರ್ಲಿ, ಎಂತ ಪ್ರಭಾವಿಗಳೇ ಆಗಿರ್ಲಿ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ನಾ ಕೇಳ್ಕೊತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ ಹೊಳೆನವ್ರು ಅಂತೇಳಿ, PDO ಸಂಘದ ಜಿಲ್ಲಾಧ್ಯಕ್ಷರು.